ನಟ ದರ್ಶನ್ ಪಾಲಿಗೆ ಇವತ್ತು ಬಿಗ್ ಡೇ. ನಟ ದರ್ಶನ್ ಟೀಮ್ಗೆ ಜೈಲ ಅಥವಾ ಬೇಲ್ ಕಂಟಿನ್ಯೂ ಆಗುತ್ತಾ ಅನ್ನುವಂತ ಕುತೂಹಲ ಇದ್ದೇ ಇದೆ. ಯಾಕಂದ್ರೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಈ ಬಗ್ಗೆ ವಿಚಾರಣೆ ನಡೆದು ಇವತ್ತೇ ತೀರ್ಪು ಪ್ರಕಟವಾಗುವಂತ ನಿರೀಕ್ಷೆಗಳಿದೆ. ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ರಿಲೀಫ್ ಸಿಗುತ್ತಾ ಅಥವಾ ಜೈಲೂಟ ಮಾಡಬೇಕಾಗುತ್ತಾ? ಹೈಕೋರ್ಟ್ ಅಲ್ಲಿ ಷರತ್ತುಬದ್ಧ ಬೇಲನ್ನ ಈ ಟೀಮ್ ಪಡ್ಕೊಂಡಿತ್ತು. ಅದರಲ್ಲಿ 7 ಜನರ ಬೇಲನ್ನ ರದ್ದುಪಡಿಸಬೇಕು ಅಂತೇಳಿ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಅರ್ಜಿಯನ್ನ ಹಾಕಿತ್ತು. ಅರ್ಜಿ ವಿಚಾರಣೆ ನಡೀತಾ ಇದೆ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು. ವಿಚಾರಣೆ ಜೊತೆಗೆ ಅಂದ್ರೆ ವಾದ ಪ್ರತಿವಾದದ ಜೊತೆಯಲ್ಲೇ ಇವತ್ತೇ ಆದೇಶ ಪ್ರಕಟವಾಗುತ್ತೆ ನಿರೀಕ್ಷೆ ಇದೆ. ಜಾಮೀನು ಭವಿಷ್ಯ ಏನಾಗುತ್ತೆ ನೋಡಬೇಕು. ವಿಚಾರಣೆ ನಡೆಸಿ ಇವತ್ತೇ ತೀರ್ಪು ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಈಗಾಗಲೇ ವಾದ ಮಂಡನೆಯನ್ನ ಸರ್ಕಾರಿ ಪರ ವಕೀಲರು ಮಾಡಿದ್ದಾರೆ. ಇವತ್ತು ದರ್ಶನ್ ಪರವಾಗಿ ವಕೀಲ ಸಿದ್ಧಾರ್ಥ್ ದವೆ ವಾದ ಮಂಡನೆಯನ್ನ ಮಾಡ್ತಾರೆ. ಮೊನ್ನೆ ಕಪಿಲ್ ಸಿಬ್ಬಲ್ ಅವ್ರು ಬರ್ಬೇಕಾಗಿತ್ತು, ಆದ್ರೆ ಗೈರಾಗಿದ್ರು. ಆದ್ರೆ ಸಿದ್ಧಾರ್ಥ್ ಅವರು ನನಗೆ ಸಮಯಾವಕಾಶ ಬೇಕು, ನಿನ್ನೆ ಸಂಜೆಯನ್ನು ನನಗೆ ಈ ಕೇಸ್ ಬಗ್ಗೆ ಹೇಳಿದ್ರು, ಹಾಗಾಗಿ ಕೇಸ್ ಬಗ್ಗೆ ನಾನು ಸ್ಟಡಿ ಮಾಡಬೇಕು, ಸ್ವಲ್ಪ ಟೈಮ್ ಕೊಡಿ ಅಂತ ಕೇಳಿದ್ದಕ್ಕೆ ಇವತ್ತಿಗೆ ಸುಪ್ರೀಂ ಕೋರ್ಟ್ ವಿಚಾರಣೆಯನ್ನ ಮುಂದೂಡಿತ್ತು. ಹಾಗಾಗಿ ಇವತ್ತು ದರ್ಶನ್ ಅಂಡ್ ಗ್ಯಾಂಗ್ನ ಬೇಲ್ ಭವಿಷ್ಯ ನಿರ್ಧಾರವಾಗುತ್ತೆ. ನ್ಯಾಯಮೂರ್ತಿಗಳಾಗಿರುವಂತಹ JB Pardiwala ಹಾಗೇನೆ R Mahadevan ಅವರ ದ್ವಿಸದಸ್ಯ ಪೀಠದಲ್ಲಿ ವಿಚಾರಣೆ ನಡೀತಾ ಇದೆ. ಸದ್ಯಕ್ಕೆ ಡೆವಿಲ್ ಶೂಟಿಂಗ್ಗೋಸ್ಕರ ಥಾಯ್ಲೆಂಡ್ ನಲ್ಲಿದ್ದಾರೆ ದರ್ಶನ್. ಅನಾರೋಗ್ಯ ಕಾರಣವನ್ನ ಕೊಟ್ಟು ಬೇಲನ್ನ ಈ ಹಿಂದೆ ಹೈಕೋರ್ಟ್ನಲ್ಲಿ ಪಡ್ಕೊಂಡಿದ್ರು. ಬೇಲ್ ರದ್ದತಿ ಕೋರಿ ಸರ್ಕಾರ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದೆ. ದರ್ಶನ್ ಗ್ಯಾಂಗ್ಗೆ ಬೇಲ್ ರದ್ದಾದ್ರೆ what next ಅನ್ನೋ ಪ್ರಶ್ನೆ ಸಹಜವಾಗೇ ಮೂಡುತ್ತೆ. ಇವತ್ತು ಕೋರ್ಟ್ ತೀರ್ಪಿನ ಮೇಲೆ ಡಿಸೈಡ್ ಆಗುತ್ತೆ ಅವ್ರ ಫ್ಯೂಚರ್ ಏನು ಅಂತ ಹೇಳಿ. ಒಂದ್ ವೇಳೆ ಬೇಲ್ ರದ್ದಾದ್ರೆ ಮತ್ತೆ ಸಂಕಷ್ಟ ಎದುರಿಸಬೇಕಾಗುತ್ತೆ. ನಟ ದರ್ಶನ್ ಸೇರಿದಂತೆ 7 ಜನ ಜೈಲಿಗೆ ಹೋಗ್ಬೇಕಾಗುತ್ತೆ. ಸದ್ಯಕ್ಕೆ ವಿದೇಶದಲ್ಲಿದ್ದಾರೆ ದರ್ಶನ್, ಸಿನಿಮಾ ಶೂಟಿಂಗ್ ನಲ್ಲಿ ಬ್ಯುಸಿಯಾಗಿದ್ದಾರೆ. ಬೇಲ್ ಒಂದ್ ವೇಳೆ ರದ್ದಾದ್ರೆ ಕೂಡಲೇ ಆರೋಪಿಗಳು ಶರಣಾಗಬೇಕಾಗುತ್ತೆ. A1 Pavithra, A2 Darshan ಸೇರಿದಂತೆ 7 ಜನ ಆರೋಪಿಗಳು ಶರಣಾಗಬೇಕಾಗುತ್ತೆ. ಹಾಗಾಗಿ ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಡಿ ಗ್ಯಾಂಗ್ಗೆ ಮತ್ತೆ ಟೆನ್ಷನ್ ಶುರುವಾಗಿದೆ. ಇವತ್ತು ಏನಾಗುತ್ತೆ ಅಂತೇಳಿ ಸುಪ್ರೀಂ ಕೋರ್ಟ್ನ ತೀರ್ಪಿನತ್ತ ಚಿತ್ತ ಇದೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಆರಂಭದಲ್ಲೇ ಸುಪ್ರೀಂ ಕೋರ್ಟ್ ಒಂದು ಪ್ರಶ್ನೆಯನ್ನ ಮಾಡಿತ್ತು, ಯಾಕೆ ಈ ಬೇಲನ್ನ ಕ್ಯಾನ್ಸಲ್ ಮಾಡಬಾರ್ದು? ಹೈಕೋರ್ಟ್ನಲ್ಲಿ ಇವರು ಸಲ್ಲಿಸಿರುವಂತಹ ಒಂದು ಮನವಿಗಳನ್ನ ನೋಡಿದ್ರೆ ಯಾವ್ದಾದ್ರು ಒಂದ್ ಅಂಶದ ಮೇಲೆ ತನಗೆ ಬೇಲ್ ಸಿಗ್ಲಿ ಅನ್ನೋ ಚಡಪಡಿಕೆ ಕಾಡ್ತಾ ಇದೆ ಅಂತೇಳಿ. ಹಾಗಾಗಿ ಇವತ್ತು ಏನಾಗಬಹುದು ಅಂತೇಳಿ ಚರ್ಚೆಗಳಾಗ್ತಾ ಇದೆ.
ಶರ್ಮಿತಾ, ಇವತ್ತು ನಟ ದರ್ಶನ್ ಪಾಲ್ಗೆ ಒಂದು ರೀತಿ ಬಿಗ್ ಡೇ ಆಗಿದೆ. ಯಾಕಂದ್ರೆ ಇವತ್ತೇ ಅವರ ಒಂದು ಜಾಮೀನಿನ ಮೇಲ್ಮನವಿ ಅರ್ಜಿ ಏನಿದೆ ಅದು ವಿಚಾರಣೆಗೆ ಬರುತ್ತೆ. ಮತ್ತೆ ಇವತ್ತೇ ಆ ಒಂದು ಆದೇಶವನ್ನು ಕೂಡ ಇವತ್ತು ಸುಪ್ರೀಂ ಕೋರ್ಟ್ ಪ್ರಕಟ ಮಾಡೋದಕ್ಕೆ ಸಿದ್ಧತೆಗಳು ಕೂಡ ಆಗಿರುವಂಥದ್ದು. ಆ ಸಲುವಾಗಿ ಇವತ್ತು ಏನು ಸುಪ್ರೀಂ ಕೋರ್ಟ್ನಲ್ಲಿ ಅವರ ಜಾಮೀನು ಪ್ರಶ್ನೆ ಮಾಡಿ ರಾಜ್ಯ ಸರ್ಕಾರ ಸಲ್ಲಿಸಿರುವಂತಹ ಒಂದು ಮೇಲ್ಮನವಿ ಏನಿದೆ ಆ ಒಂದು ಅರ್ಜಿಯ ವಿಚಾರಣೆ ಕೂಡ ನಡೀತಾ ಇದೆ. ಇವತ್ತು ಏನು ದರ್ಶನ್ ಪರವಾಗಿ ಹಿರಿಯ ವಕೀಲ ಸಿದ್ಧಾರ್ಥ್ ದವೆ ಅವರು ವಾದವನ್ನ ಮಂಡಿಸ್ತಾ ಇದ್ದಾರೆ. ಈಗಾಗಲೇ ಸರ್ಕಾರದ ಪರವಾಗಿ ವಕೀಲರು ಕೂಡ ಒಂದು ವಾದವನ್ನ ಪೂರ್ಣಗೊಳಿಸಿರೋದ್ರಿಂದ ಇವತ್ತು ದರ್ಶನ್ ಪರವಾಗಿ ವಾದವನ್ನ ಮಂಡಿಸಿ ಅವ್ರಿಗೆ ಯಾಕೆ ಬೇಲ್ ಕೊಡಬೇಕು ಮತ್ತೆ ಆ ಒಂದು ಬೇಲನ್ನು ಯಾಕೆ ಎತ್ತಿಡಬೇಕು ಅನ್ನೋದ್ರ ಬಗ್ಗೆ ಕೆಲವು ಅಂಶಗಳನ್ನು ಕೂಡ ಕೋರ್ಟ್ನ ಗಮನಕ್ಕೆ ತರೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಕೋರ್ಟ್ ಕೂಡ ಕೆಲವು ಅಂಶಗಳನ್ನ ವಕೀಲರಿಗೆ ಪ್ರಶ್ನೆ ಮಾಡಿರೋದು. ಯಾಕಂದ್ರೆ ಏನು ಹೈಕೋರ್ಟ್ ಜಾಮೀನು ಮಂಜೂರು ಮಾಡೋ ಸಂದರ್ಭದಲ್ಲಿ ತಮ್ಮ ವಿವೇಚನೆಯನ್ನ ಬಳಸಿಲ್ಲ ಅಂತೇಳಿ ಕೂಡ ಒಂದು ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿರುವಂಥದ್ದು. ಮತ್ತೆ ಅವ್ರಿಗೆ ಯಾಕೆ ಜಾಮೀನನ್ನು ಕ್ಯಾನ್ಸಲ್ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಕೂಡ ಒಂದು ಪ್ರಶ್ನೆಯನ್ನ ಮಾಡಿತ್ತು. ಆದ್ರಿಂದ ಇವತ್ತು ದರ್ಶನ್ ಮತ್ತೆ Pavithra Gowda ಹಾಗೂ ಇತರ 7 ಆರೋಪಿಗಳಿಗೆ ಒಂದು ಜಾಮೀನು ಸಿಗುತ್ತಾ ಇಲ್ವೋ ಅನ್ನೋದು ಕೂಡ ಕುತೂಹಲಕ್ಕೆ ಕಾರಣ ಆಗಿರೋದು. ಯಾಕಂದ್ರೆ ಆರೋಪಿಗಳೇನಿದ್ರೆ ಅವರು ಒಂದು ದರ್ಶನ್ ಒಂದು ಆರೋಗ್ಯದ ಒಂದು ಕಾರಣವನ್ನು ನೀಡಿ ಒಂದು ಜಾಮೀನನ್ನ ಪಡ್ಕೊಂಡಿದ್ರೆ, ಉಳಿದ ಆರೋಪಿಗಳು ಕೇಸ್ನ ಮೆರಿಟ್ನ ಆಧಾರದ ಮೇಲೆ ಒಂದು ಜಾಮೀನನ್ನು ಕೂಡ ಪಡ್ಕೊಂಡಿದ್ರು. ಆದರೆ ರಾಜ್ಯ ಸರ್ಕಾರ ಇವರ ಜಾಮೀನಿಗೆ ಸಂಬಂಧಪಟ್ಟಂತೆ ಈಗ ಮೇಲ್ಮನವಿ ಕೂಡ ಸಲ್ಲಿಕೆ ಮಾಡಿದೆ. ಆದ್ರಿಂದ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತೇನು ವಿಚಾರಣೆ ನಡೆಯುತ್ತೆ ಮತ್ತೆ ಇವತ್ತೇ ತೀರ್ಪು ಕೂಡ ಬರ್ತಾ ಇರೋದ್ರಿಂದ ಎಲ್ಲರ ಕುತೂಹಲ ಕೂಡ ಈಗ ಏನು ಸುಪ್ರೀಂ ಕೋರ್ಟ್ನತ್ತ ನೆಟ್ಟಿರೋದು. ಒಂದು ವೇಳೆ ಏನಾದರೂ ದರ್ಶನ್ಗೆ ಜಾಮೀನು ಕ್ಯಾನ್ಸಲ್ ಆದ್ರೆ ಕೂಡಲೇ ಅವರು ಒಂದು ವಾರದ ಒಳಗಡೆ ವಿಚಾರಣಾ ನ್ಯಾಯಾಲಯಕ್ಕೆ ಹಾಜರಾಗಬೇಕಾಗುತ್ತೆ. ನಂತರ ಅಂದ್ರೆ ಮೊದಲಿಗೆ ಅವ್ರಿಗೆ ನೋಟಿಸ್ ಅನ್ನ ಸರ್ವ್ ಮಾಡ್ತಾರೆ ಸುಪ್ರೀಂ ಕೋರ್ಟ್ ಇಂದ. ಕೂಡಲೇ ಒಂದು ವಾರದಲ್ಲಿ ತಾವು ಏನು ವಿಚಾರಣಾ ನ್ಯಾಯಾಲಯಕ್ಕೆ ಹಾಜರಾಗಬೇಕು, ಅಲ್ಲಿ ಸರೆಂಡರ್ ಆಗಬೇಕು ಅಂತೇಳಿ. ಅಷ್ಟರಲ್ಲಿ ದರ್ಶನ್ ಎಲ್ಲೇ ಇದ್ರೂ ಕೂಡ ಕೋರ್ಟ್ಗೆ ಹಾಜರಾಗಿ ಆ ಒಂದು ಅವಧಿಯ ಒಳಗಡೆ ಅವರು ಸರೆಂಡರ್ ಆಗಬೇಕಾಗುತ್ತೆ. ಇದು ದರ್ಶನ್ ಅಲ್ಲದೆ Pavithra Gowda ಸೇರಿದಂತೆ ಉಳಿದ ಎಲ್ಲ ಆರೋಪಿಗಳು ಕೂಡ ಇದೇ ರೀತಿಯಾಗಿ ನೋಟಿಸ್ ಸರ್ವ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಶರ್ಮಿತಾ.
ಮುನಿರಾಜು, ಈ ಮಧ್ಯದಲ್ಲಿ ಹೈಕೋರ್ಟ್ನಲ್ಲಿ ಜಾಮೀನಿಗೆ ರಿಕ್ವೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ನಾವು ನೋಡಿದ್ವಿ, ಅನಾರೋಗ್ಯದ ಕಾರಣ ತೀವ್ರ ರೀತಿಯಲ್ಲಿ ಬೆನ್ನೋವಿನ ಸಮಸ್ಯೆ ಇದೆ, ಡಾಕ್ಟ್ರೇ ಅಡ್ವೈಸ್ ಮಾಡಿದ್ದಾರೆ ತುರ್ತಾಗಿ ಸರ್ಜರಿಗೆ ಒಳಪಡಬೇಕು ಅಂತ. ಆದ್ರೆ ಇದುವರೆಗೂ ಸರ್ಜರಿಗೆ ದರ್ಶನ್ ಒಳಪಟ್ಟಿಲ್ಲ. ಸೊ ಈ ಒಂದು ಪಾಯಿಂಟ್ ಯಾವ ತರ ಮುಳುವಾಗುವಂತ ಸಾಧ್ಯತೆ ಇದೆ ಸುಪ್ರೀಂ ಕೋರ್ಟ್ ಅಲ್ಲಿ ದರ್ಶನ್ಗೆ?
ಖಂಡಿತ ಶರ್ಮಿತಾ, ಯಾಕಂದ್ರೆ ಮೊದಲಿಗೆ ಹೈಕೋರ್ಟ್ನಲ್ಲಿ ಅವರು ಜಾಮೀನು ಅರ್ಜಿ ಸಲ್ಲಿಸಿದ ಸಂದರ್ಭದಲ್ಲಿ ಏನು ಅನಾರೋಗ್ಯದ ಕಾರಣವನ್ನು ನೀಡಿ ಅವರು ಮಧ್ಯಂತರ ಜಾಮೀನನ್ನು ಕೂಡ ಪಡ್ಕೊಂಡಿದ್ರು. ಅವ್ರಿಗೆ ತೀವ್ರತರವಾದ ಬೆನ್ನು ನೋವಿನ ಸಮಸ್ಯೆ ಇದೆ, ಅದಕ್ಕೆ ತುರ್ತಾಗಿ ಒಂದು ಸರ್ಜರಿಯನ್ನು ಮಾಡಬೇಕು ಅಂತೇಳಿ ಕೂಡ ಕಾರಣವನ್ನು ಕೂಡ ಕೊಟ್ಟಿದ್ರು. ಆದರೆ ಅವರು ಸುಮಾರು 28 ದಿನಗಳ ಕಾಲ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡ್ಕೊಂಡಿದ್ರು ಕೂಡ ಬೆನ್ನು ನೋವಿಗೆ ಒಂದು ಶಸ್ತ್ರಚಿಕಿತ್ಸೆಯನ್ನು ಕೂಡ ಮಾಡಿಸ್ಕೊಂಡಿರಲಿಲ್ಲ. ಕೇವಲ ಟ್ರೀಟ್ಮೆಂಟ್ ಅನ್ನು ಪಡ್ಕೊಂಡು ನಂತರ ಅಲ್ಲಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗಿದ್ರು. ನಂತರ ಅವರು ಸಿನಿಮಾ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದು ಸುಮಾರು 40ಕ್ಕೂ ಹೆಚ್ಚು ದಿನಗಳಿಂದ ಅವರು ಶೂಟಿಂಗ್ ನಲ್ಲಿ ಕೂಡ ಬ್ಯುಸಿಯಾಗಿದ್ದಾರೆ. ಆದ್ರೆ ಈ ನಡುವೆ ಅವರು ಏನು ಜಾಮೀನಿಗೆ ಕೊಟ್ಟಂತ ಕಾರಣ ಏನಿದೆ ಆ ಒಂದು ಕಾರಣವನ್ನು ಅವರು ಆಸ್ಪತ್ರೆಯಲ್ಲಿ ಕೂಡ ಫುಲ್ಫಿಲ್ ಮಾಡಿರಲಿಲ್ಲ. ಅದರಿಂದ ಈಗ ರಾಜ್ಯ ಸರ್ಕಾರ ಮತ್ತೆ ಏನು ಸರ್ಕಾರದ ಪರ ವಕೀಲರು ಕೂಡ ಅದನ್ನೇ ಒಂದು ಪಾಯಿಂಟ್ ಆಗಿ ಒಂದು ಕೋರ್ಟ್ಗೆ ಒಂದು ಮನವರಿಕೆ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇರೋದು. ಆರೋಪಿ ಅನಾರೋಗ್ಯದ ಕಾರಣವನ್ನು ನೀಡಿ ಮಧ್ಯಂತರನ್ನ ಜಾಮೀನನ್ನು ಪಡ್ಕೊಂಡಿದ್ರು. ಆದ್ರೆ ಇದುವರೆಗೂ ಕೂಡ ಆ ಒಂದು ಜಾಮೀನಿಗೆ ಕೊಟ್ಟಂತ ಕಾರಣ ಏನಿದೆ ಅದು ಸರ್ಜರಿಯನ್ನ ಮಾಡಿಸಬೇಕಾಗಿತ್ತು, ಆದ್ರೆ ಮಾಡಿಸಿರ್ಲಿಲ್ಲ.
ಟ್ರೀಟ್ಮೆಂಟ್ ಅನ್ನ ಪಡ್ಕೊಂಡು ಅವರು ವಾಪಸ್ ಆಗಿದ್ದಾರೆ. ಆದ್ರಿಂದ ಈ ಎಲ್ಲ ಅಂಶಗಳನ್ನ ಪರಿಗಣನೆಗೆ ತೆಗೆದುಕೊಂಡು ಅವರ ಒಂದು ಜಾಮೀನನ್ನ ರದ್ದು ಮಾಡಬೇಕು ಅಂತೇಳಿ ಈಗ ಒಂದು ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಿದರೆ. ಇದೇ ವಿಚಾರವಾಗಿ ಸರ್ಕಾರದ ಪರ ವಕೀಲರು ಕೂಡ ಒಂದು ವಾದವನ್ನ ಕೂಡ ಮಂಡಿಸಿದ್ರು. ಆದ್ರೆ ಇವತ್ತು ಆ ಒಂದು ತೀರ್ಪು ಬರ್ತಾ ಇರೋದ್ರಿಂದ ದರ್ಶನ್ಗೆ ರಿಲೀಫ್ ಸಿಗುತ್ತಾ ಅಥವಾ ಏನು ಈ ಒಂದು ಜಾಮೀನು ರದ್ದಾಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಶರ್ಮಿತಾ.
ನೋಡೋಣ ಮಧ್ಯಾಹ್ನ ನಂತರ ಸುಪ್ರೀಂ ಕೋರ್ಟ್ ಅಲ್ಲಿ ಯಾವ ತರ ಬೆಳವಣಿಗೆ ಆಗುತ್ತೆ ಅಂತ. Thank you so much Muni, ಈ ಕ್ಷಣದ ಮಾಹಿತಿಯನ್ನ ಕೊಟ್ಟಿದ್ದಕ್ಕೆ.